ಮೂರು ಬಾರಿ ಮಂಡ್ಯ ಡಿ ಎಫ್ ಅವರಿಗೆ ಮನವಿ ಕೊಟ್ಟ್ವಿ ಮಂಡ್ಯ ಮದ್ದೂರು ಶ್ರೀರಂಗಪಟ್ಟಣ ಏಳು ವಲಯದಲ್ಲೂ ನೌಕರಿಗೆ ಆರಾರು ತಿಂಗಳಿಂದ ಎಂಟು ತಿಂಗಳು ಹತ್ತು ತಿಂಗಳು ಸಂಬಳ ಆಗಿಲ್ಲ ಅಂತೇಳಿ ಅದನ್ನು ಆಯಿತು ಕೂಡಲೇ ಮಾಡಿಕೊಡ್ತೀವಿ ಅಂತ ಫೆಬ್ರವರಿ ಎರಡನೇ ತಾರೀಕು ಮನವಿ ಕೊಟ್ಟಾಗಲೂ ಡಿ ಎಫ್ ಎಂದು ರೆಡಿ ಮಾಡಿಕೊಟ್ರು ಅದಾದ ನಂತರ ನಾವು ಸ್ಟ್ರೈಕ್ ಪೂರ್ತೀವಿ ಸರ್ ಅಂತಂದು ಹೇಳಿದ್ರು ಇದುವರೆಗೆ ಯಾವುದೇ ರೀತಿ ಕ್ರಮ ತಗೊಂಡಿಲ್ಲ ನೌಕರಿಗೆ ಏನು ಸಂಬಳವೂ ಮಾಡಿಲ್ಲ ಎಂಟರಿಂದ ಹತ್ತು ತಿಂಗಳು ಹತ್ತು ವರ್ಷ ಮೇಲ್ಪಟ್ಟವರಿಗೆ ಸಾವಿರ ಪ್ಲಸ್ ಸಾವ್ರಿಗೆ ಶಿಫಾರಸು ಮಾಡಬೇಕು ಅದರ ಪಟ್ಟಿನೂ ಇವರು ಸರ್ಕಾರಕ್ಕೆ ಶಿಫಾರಸು ಮಾಡಿದೆ ಇಲ್ಲೇ ಲೇಜಿ ಮಾಡಿ ಸರ್ಕಾರದ ಮೇಲೆ ಹೊಣೆ ಹಾಕಿ ಸಂಬಳ ಬಂದಿಲ್ಲ ಸಂಬಳ ಬಂದಿಲ್ಲ ಅಂತ ಹೇಳಿ ನೌಕರಿ ತೊಂದರೆ ಕೊಟ್ಟು ಈ ರೀತಿ ನಾವು ಉತ್ತಮ ಮಾಡ್ತಾ ಇದ್ದಾರೆ ಅಧಿಕಾರಿಗಳು ಸ್ಯಾಲ್ರಿ ಕೊಡ್ತಾ ಇದ್ದೆ ಆರ್ ಎಫ್ಗಳು ಡೈರೆಕ್ಟ್ ಆರ್ ಎಫ್ಗಳೇ ಮಾಡ್ತಾ ಇದ್ದಾರೆ ಸ್ಯಾಲ್ರಿ ತುಂಡು ಗುತ್ತಿಗೆ ಅಂತ ಗುತ್ತಿಗೆ ಅಂತ ತುಂಡು ಗುತಿ ಒಂದ್ ಮೂರ್ ನಾಲ್ಕು ಜನ ಕಾಂಟ್ರಾಕ್ಟ್ ಮಾಡ್ಕೊಂಡ್ರಿ ಸರ್ ಅದ್ರಲ್ಲಿ ಕಾಂಟ್ರಾಕ್ಟ್ ಕಾಂಟ್ರಾಕ್ಟ್ ದರ್ ಯಾರು ನಮಗೆ ಗೊತ್ತೇ ಇಲ್ಲ ಅವ್ರು ಯಾರು ಫೋನ್ ಆಗ್ತಾನೋ ದುಡ್ಡು ಏನ್ ಆಗ್ತಾನೋ ಯಾವಾಗ ಆಗ್ತಾನಂತಾನೆ ಗೊತ್ತಿರಲ್ಲ ಒಂದು ನಲವತ್ ಜನ ಮಂಡ್ಯ ಹ ಮಂಡ್ಯ ರೇಂಜ್ ಅಲ್ಲಿ ವಿಭಾಗದಲ್ಲಿ ಹ್ಮ್ ನಲವತ್ತರಿಂದ ಐವತ್ ಜನ ಕೆಲಸ ಮಾಡ್ತಾರೆ ಸರ್ ಅಲ್ಲಿ ಏನಾರು ಅಧಿಕಾರಿಗಳಿಗೆ ಕೇಳಕ್ ಹೋದ್ರೆ ಕೆಲ್ಸಕ್ಕೆ ನೀವು ಬೇಡ ಅನ್ನೋದು ಅವ್ರ ಮೇಲೆ ಜೋರ್ ಮಾಡೋದು ಸ್ಟ್ರೈಕ್ ಹೋದ್ರೆ ಸಂಬಳ ನೆಲೆಸ್ತೀವಿ ಅನ್ನೋದು ನಾವು ಅದಕ್ಕೆ ಸಂಘಟನೆಯಿಂದ ಮೂರು ಸರಿ ಬಂದು ಮೆಮಣ ಕೊಟ್ಟು ಹೋದ್ವಿ ಸರ್ ಜನವರಿ ತಿಂಗಳ ಒಂದು ಕೊಟ್ಟಿವಿ ಫೆಬ್ರವರಿ ತಿಂಗಳ ಒಂದು ಕೊಟ್ಟಿವಿ ಮತ್ತೆದಾಗಿ ಮತ್ತೆ ಕೊನೆಯದಾಗಿ ಮೊನ್ನೆ ಸ್ಟ್ರೈಕ್ ಮಾಡ್ತೀವಿ ಅಂತ ಕೂಡ ಮುಷ್ಕರದ ಮುಷ್ಕರ ಕೊಟ್ಟು ಹೋದ್ವಿ ಆಯ್ತು ಅಷ್ಟೊಳಗೆ ಮಾಡ್ಕೊಡ್ತೀವಿ ಅಂದ್ರೆ ಇದುವರೆಗೆ ಏನು ಮಾಡೇ ಇಲ್ಲ ಸರ್ ಈಗ ಮನವಿ ಕೊಟ್ಟ ಮನವಿ ಕೊಟ್ಟಿದ್ದೀವಿ ಸರ್ ಅವ್ರಿಗೆ ಅದಕ್ಕೆ ಅವರ ವಸ್ತಕ್ಕೂ ಇದೇ ರಿಪ್ಲೈ ಹೇಳ್ಬೇಕು ಸರ್ ಈಗ ಅವ್ರ ವಿಚಾರದಾಗ ಓಕೆ ದಿನಗೂಲಿ ನೌಕರರಾಗಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಮಂಡ್ಯ ಜಿಲ್ಲೆಯ ನೌಕರರ ಒಂದು ಹೋರಾಟಕ್ಕೆ ಸಿ ಐ ಟಿ ಕೂಡ ಬೆಂಬಲ ಕೊಡಲಿಕ್ಕೆ ನಾವು ಬಂದಿದ್ದೀವಿ ಇಲ್ಲಿ ಅರಣ್ಯ ಇಲಾಖೆಯಲ್ಲಿ ಸುಮಾರು ವರ್ಷಗಳಿಂದ ಕೆಲಸ ಮಾಡ್ತಾ ಇರುವ ಕಾರ್ಮಿಕರಿಗೆ ಅವ್ರನ್ನ ಹೇಳಿ ಪರಿಗಣಿಸಬೇಕು ಮತ್ತು ಅವರಿಗೆ ಇ ಎಸ್ ಐ ಪಿ ಎಫ್ ಕೂಡ ಕೊಡಬೇಕು ಅವ್ರದ್ದೇ ಅರಣ್ಯ ಇಲಾಖೆ ಒಂದು ಸುತ್ತೋಲೆ ಹೊರಡಿಸಿದೆ ಅವರಿಗೆ ಕನಿಷ್ಠ ವೇತನ ಸ್ಕಿಲ್ ಅನ್ಸ್ಕಿಲ್ ವರ್ಕ್ ಅಂತೇಳಿ ಡಿವೈಡ್ ಮಾಡಿ ಕೊಟ್ಟಿದೆ ಕಾರ್ಮಿಕ ಇಲಾಖೆ ಕೂಡ ಇ ಡಿ ಎ ಕೊಡಬೇಕು ಅಂತೇಳಿದೆ ಆದರೆ ಆ ಪ್ರಕಾರ ವೇತನವನ್ನು ಕೊಡ್ತಾ ಇಲ್ಲ ಕಳೆದ ಎಂಟರಿಂದ ಹತ್ತು ತಿಂಗಳು ಸಂಬಳ ಬಾಕಿ ಇದೆ ಇವ್ರಗಳಿಗೆ ಸಂಬಳ ಬಾಕಿ ಕೇಳಿದ್ರೆ ಅವರು ನನಗೆ ಲಿಸ್ಟ್ ಕೊಡಲಿ ಅಂತ ಕೇಳ್ತಾರೆ ನಾನು ಕೂಡ ಇವರಿಗೆ ರಾಜು ಸರ್ಗೆ ಮಾತಾಡೋದೆ ಅರಣ್ಯಾಧಿಕಾರಿಗೆ ಅವರು ಡಿ ಎಫ್ ಮಾತಾಡೋದು ಏನಪ್ಪ ಅಂದರೆ ಅವ್ರು ನಮಗೆ ಲಿಸ್ಟ್ ಕೊಡಲಿ ಅಂತ ಇವ್ರ ಇಲಾಖೆಯಲ್ಲಿ ಯಾರು ಕೆಲಸ ಮಾಡ್ತಾರೆ ಕೊಟ್ಟಿ ಅಂದ್ರೆ ಇಲ್ವಾ ಅವ್ರಿಗೆ ಸಂಬಳ ಹೋಗಿದ್ದೆ ಅಂದ್ರೆ ಗೊತ್ತಿಲ್ವಾ ಆ ಹೆಣ್ಮಕ್ಳು ಕೇಳಿದ್ರೆ ಬಾಳಿ ಭಾರಿ ವ್ಯಂಗ್ಯವಾಗಿ ಡಬಲ್ ಮೀನಿಂಗ್ ಬರೋ ರೀತಿಯಲ್ಲಿ ಕೇಳಿಸ್ತಾರಂತೆ ಚುಡಾಯಿಸೋದು ಸೇಡಿಸೋದು ವ್ಯಂಗ್ಯವಾಗಿ ಮಾತಾಡೋದು ಅಗೌರವಾಗಿ ನಡ್ಕೊಳ್ಳೋದು ಹೆಣ್ಮಕ್ಳು ಬಗ್ಗೆ ಕನಿಷ್ಠ ಒಂದು ಗೌರವವನ್ನು ಕೊಡದೇ ಇರೋ ರೀತಿಯಲ್ಲಿ ಘನತೆಯಿಂದ ನಡೆಸಿಕೊಳ್ತೇ ಇರುವಂಥದ್ದು ಖಂಡನೀಯ ಹಾಗಾಗಿ ಕಾರ್ಮಿಕ ಇಲಾಖೆ ಕೂಡ ಇದನ್ನು ಮಧ್ಯಪ್ರವೇಶ ಮಾಡಬೇಕಾಗುತ್ತೆ ಅರಣ್ಯಾಧಿಕಾರಿಗಳು ಈ ಕೂಡಲೇ ಬಾಕಿ ವೇತನವನ್ನು ಅವರಿಗೆ ತಕ್ಷಣ ತಿನ್ನಬೇಕು ಇಲ್ಲಾಂದರೆ ಅವರಿಗೆ ಬಡ್ಡಿ ಸಮೇತ ಕೊಡಬೇಕಾಗುತ್ತೆ ಅದಕ್ಕೆ ಅರಣ್ಯ ಅಲ್ಲಿ ಇರ್ತಕ್ಕಂಥ ಎಲ್ಲ ತಾಲೂಕಿನ ಲೇಬರ್ ಇನ್ಸ್ಪೆಕ್ಟರು ಮತ್ತೆ ಕಾರ್ಮಿಕ ಅಧಿಕಾರಿಗಳು ಅಕ್ಕಿ ವೇತನ ಏನಿದೆ ಅದನ್ನು ತುಂಬಬೇಕು ಪ್ರತಿ ತಿಂಗಳ ಐದನೇ ತಾರೀಕು ಒಳಗಡೆ ಅವ್ರ ಸ್ಯಾಲ್ರಿ ಅವರ ಅಕೌಂಟಿಗೆ ಹೋಗ್ಬೇಕು ಅವ್ರಿಗೆ ಬರ್ತಾ ಇರೋದು ಹದಿನೈದು ಸಾವಿರ ಹನ್ನೆರಡು ಸಾವಿರ ಈ ಥರ ಬರ್ತಾ ಇದೆ ಅಂದರೆ ಕನಿಷ್ಠ ವೇತನ ಸ್ಕಿಲ್ ವರ್ಕ್ ಪ್ರಕಾರ ಅವರಿಗೆ ಏನು ಸರ್ಕಾರ ನಿಗದಿ ಮಾಡಿದೆ ಕಾರ್ಮಿಕ ಇಲಾಖೆ ಅಂತ ಏನು ನಿಗದಿ ಮಾಡಿದೆ ಆ ಪ್ರಕಾರ ಅವರ ವೇತನ ಹೆಚ್ಚಳ ಆಗಬೇಕು ಅಂತೇಳಿ ಸಿ ಐ ಟಿ ಸಂಘಟನೆ ಆಗ್ರಹ ಮಾಡುತ್ತೆ ಗುರುಗುಲಿ ನೌಕರರ ಹೋರಾಟಕ್ಕೆ ಸಂಘಟನೆ ಕೂಡ ಸಂಪೂರ್ಣ ಬೆಂಬಲವನ್ನು ಕೊಡುತ್ತೆ ಮತ್ತು ಅವರಿಗೆ ರಜೆಗಳು ಕೊಡೋಣ ಗಳಿಕೆ ರಜೆ ಕೊಡಬೇಕು ವೀಕ್ಲಿ ಒಂದು ವೀಕ್ಲಿ ಹಾಕ್ ಕೊಡಬೇಕು ಮತ್ತು ಸರ್ಕಾರಿ ರಜೆಗಳು ಕೊಡಬೇಕು ಜೊತೆಗೆ ಹಬ್ಬದ ರಜೆಗಳನ್ನ ರಾಷ್ಟ್ರೀಯ ಹಬ್ಬದ ರಜೆಗಳನ್ನ ಕೊಡಬೇಕು ಎಮರ್ಜೆನ್ಸಿ ಲೀವ್ ಕೊಡಬೇಕು ಅವ್ರು ಸಿ ಎಲ್ ಹಾಕಲಿಕ್ಕೆ ಬಿಡೋದಿಲ್ಲ ಅವ್ರು ರಜೆ ಕೊಡಲ್ಲ ಅಂದರೆ ಅವರು ಮನುಷ್ಯರು ಮನುಷ್ಯರನ್ನ ಮನುಷ್ಯರಾಗಿ ನೋಡಬೇಕು ಅದೇ ಇರೋದು ಕಾನೂನು ಇವರಿಗೆ ಹೆಂಗೆ ಅಧಿಕಾರಿಗಳಿಗೆ ಎಲ್ಲ ಸೌಕರ್ಯ ಸೌಕರ್ಯಗಳಿರುತ್ತೆ ರಜೆಗಳಿರುತ್ತೆ ಇತರೆ ಗಡಿಗೆ ಪತ್ತೆ ಎಲ್ಲ ಇರುತ್ತೆ ಅದೇ ಥರ ಅವ್ರಿಗೂ ಕೊಡಬೇಕು ಅದರಲ್ಲೂ ಹೆಣ್ಮಕ್ಳು ಕೆಲಸ ಮಾಡ್ತಿದ್ದಾರೆ ವಿಶೇಷ ರಜೆಗಳಿಗೆ ಮುಟ್ಟಿನ ರಜೆ ಕೊಡಬೇಕು ಅಂತ ಒತ್ತಾಯ ಮಾಡ್ತಾ ಇದ್ದೀವಿ ಪ್ರತಿ ತಿಂಗಳ ಮುಟ್ಟಿನ ರಜೆ ಅದು ಇದೆ ಹೆರಿಗೆ ರಜೆ ಇದೆ ಇತ್ತು ಬಹಳಷ್ಟು ಕೊಡ್ತಾ ಇದ್ದಾರೆ ಅಂತ ಗಮನಕ್ಕೆ ಬಂದಿದೆ ಫಾರೆಸ್ಟ್ ಅಧಿಕಾರಿಗಳು ಅರಣ್ಯದ ಜೊತೆಗಿದ್ದು ಮೃಗೀಯ ವರ್ತನೆಯನ್ನು ಮನುಷ್ಯತ್ವವನ್ನು ಬೆಳೆಸ್ಕೋಬೇಕು ಹುದ್ದೆ ವೈಶಾಲಯತೆಯನ್ನು ಬೆಳೆಸ್ಕೋಬೇಕು ಅವ್ರನ್ನ ಮನುಷ್ಯರಾಗಿ ಗೌರವಿಸ್ಬೇಕು ಆ ನಿಟ್ಟಿನಲ್ಲಿ ಮಾಡ್ಲಿಲ್ಲ ಅಂತ ಹೇಳಿದ್ರೆ ಹೋರಾಟವನ್ನು ತೀರಗೊಳಿಸಬೇಕಾಗುತ್ತೆ ಅವ್ರ ಹೋರಾಟಕ್ಕೆ ಸಿ ಐ ನ ಸಂಪೂರ್ಣ ಬೆಂಬಲ ಇದೆ ಅಂತೇಳಿ ನಾವು ನಾನು ನಾನೇ ಒಂದು ಜಿಲ್ಲಾ ಅಧ್ಯಕ್ಷರಾಗಿ ನಾನು ಕೆಲಸ ಮಾಡಿದ್ದೀನಿ ಸುಮಾರು ಇಡೀ ರಾಜ್ಯದಲ್ಲೆಲ್ಲ ಓದಿದ್ದೀನಿ ಆದ್ರೆ ನಮ್ಮ ಈ ಮಂಡ್ಯ ಡಿವಿಜನಲ್ಲಂತೂ ಏನು ಕೇಳಿದ್ರೂ ಮಾಹಿತಿ ಕೊಡಲ್ಲ ನಾವು ಏನೇ ಬಂದ್ರೂ ಹಾಕ್ತೀವಿ ಇನ್ನೊಂದು ತಿಂಗಳು ಹದಿನೈದು ದಿನ ಹಾಕ್ತೀವಿ ಈಗಾಗಲೇ ಒಂದು ತಿಂಗಳಾಯಿತು ಸರ್ ಬಂದು ಮತ್ತೆ ಆರು ತಿಂಗಳಿಂದ ನಾನು ಸಾಹೇಬ್ರಿಗೆ ಫೋನ್ ಮಾಡಿದ್ದೀನಿ ಯಾಕೆ ಕೊಡ್ತೀವಿ ಕಣಮ್ಮ ಅಂತ ಹೇಳಿದಾರೆ ರೆಕಾರ್ಡ್ಸು ವಾಯ್ಸು ಎಲ್ಲ ನಿಟ್ಕೊಂಡಿದ್ದೀನಿ ರೇಂದ್ರ ಸಾಹೇಬರು ಕೇಳಕ್ಕೆ ಹೋದರೆ ನಿಮ್ಮನ್ನ ಕ್ಯಾ ಸರ್ಕಾರದಿಂದ ತ ಬಂದ ಮೇಲೆ ನಾನು ಫಾ ದುಡ್ಡು ನಿಮ್ಮ ಪ್ಲೇ ಮಾಡೋದು ಅಲ್ಲಿ ಗಂಟೆ ನಮಗೆ ಕೇಳೇಬೇಡಿ ನೀವು ಸರ್ಕಾರ ಕೊಟ್ಟಾಗ ನಾನು ಕೊಡ್ತೀನಿ ದುಡ್ಡು ಡ್ರಾ ಆಗಿದೆ ಅದೇನೋ ಬಂದಿದ್ದೀವಿ ಅಂತ ಹೇಳಿ ಮನವಿ ಮಾಡಿದ್ರು ಇಲ್ಲ ನೀವೇನೇ ಕೇಳಿದ್ರು ನಮ್ಮ ಸರ್ಕಾರ ಬಂದಮೇಲೆ ಕೊಡೋದು ಏ ನೀನು ಕೆಲಸ ಬೇಡಪ್ಪ ನಾಳೆಯಿಂದ ನಿಂತು ಸಮಯ ಕೇಳೋದಾದ್ರೆ ನಿಮ್ಗೆ ನಿನ್ನ ಯಾರು ತಗೊಂಡಿದ್ದಾರ ಕೆಲಸಕ್ಕೆ ನಾವೇ ನಿಮ್ಮ ಮನೆ ಬಾಗಲು ಬಂದಿದ್ವಿ ಕೆಲಸಕ್ಕೆ ಬರಕ್ಕೆ ಕರ್ಕೊ ಬರೋಕ್ಕೆ ನಿಮ್ಮನ್ನು ಹಂಗಾರೆ ಗಾರ್ಡ್ ಪಾರಿಸ್ರು ಕರ್ಕ ಬಂದಿದ್ರು ನಿಮ್ಮನ್ನೇ ಏನಾರು ಹೋಗಿದ್ರು ಸರ್ ಅಂತಾನೆ ಕೇಳಿದ್ದೀನಿ ನಾನು ನಿಮ್ಮನ್ನ ನಿಮ್ಮನ್ನೇನಾರು ಕರ್ಕ ಬಂದಿದ್ರು ಸರ್ ನಿಮ್ಮ ತಾಂಟೆ ಕೊಟ್ಟು ಕರ್ಕ ಬಂದಿರೋ ನಿಮ್ಮ ಮನೆಗೆ ಅಧಿಕಾರಿಗಳು ಬಂದಿ ಬನ್ನಿ ಅಂತ ನೀವು ಹಂಗಂತೆ ಕೇಳಿದ್ಲ ಸರ್ ಅಂತಂದರೆ ಏ ನಾನು ಹಂಗನ್ನ ಅಂತಿದ್ದು ಸರ್ ರೆಕಾರ್ಡೇ ಕೊಡ್ತೀನಿ ಸರ್ ನಿಮ್ದು ನೀವು ಮಾತಾಡಿರೋದನ್ನ ಅಂತ ಅಂದರೆ ಒಂದು ಬಾಳೆಹಣ್ಣಿದೆ ಮೂರು ಜನಕ್ಕೆ ಕಂಚಬೇಕು ಹೆಂಗ್ ಅನಿಸಲಿ ನಾನು ಮೂರು ಬಾಳೆಹಣ್ಣಿದ್ರೆ ಮೂರು ಜನಕ್ಕೆ ಕೊಟ್ಬಿಡ್ಬೇಕು ಎಲ್ಲ ಗಂತಾಡೋದು ಸರ್ ಶ್ರೀರಂಗಪಟ್ಟಣ ರೇಂದ್ರ ಸಾಹೇಬರು ಇದೇ ರೀತಿ ಮಾತಾಡೋದು ಎಲ್ಲಾರ್ಗು ನೀನ್ ನಾಳೆಯಿಂದ ಕೆಲಸ ಬರ್ಬೇಡಪ್ಪ ನೀನ್ ಕೆಲಸ ಇಲ್ಲ ಪ್ರಯೋಜನ ಮುಗ್ದೋಗೈತೆ ನೀವ್ ಯಾ ಹೋಗಿ ನಮ್ ಬೇಡಿಕೆ ಇದಾಗಿ ಪಟ್ಟಲೆ ಏನೈತೆ ಹಾಕ್ಬೇಕು ಕೆಲಸದಿಂದ ಯಾರನ್ನು ನೌಕರುಗಳನ್ನ ತಗಿಬಾರ್ದು ನೌಕರುಗಳಿಗೆ ಎಷ್ಟು ಬೆಲೆ ಕೊಡ್ಬೇಕು ಅಷ್ಟೇ ಕೊಡ್ಬೇಕು ಅವ್ರನ್ನ ನಾಯಿಗಿಂತ ಕೀಳ ಕಾಣ್ತಾರೆ ರೇಂಜ್ಗಳ ಆಫೀಸರ್ ಎಲ್ಲ ರೇಂಜ್ರಿಗೂ ಬಿ ಹೇಳ್ದಿಲ್ ರೇಂದ್ರ ಹೇಳ್ತಾ ಇರೋದು ನಾನು ಆಮೇಲೆ ಡಿ ಎಫ್ ಸರ್ ಏನು ನಾವು ಮನವಿ ಮಾಡ್ಕೊಂಡಿದ್ದೀವಿ ಅದನ್ನು ನಮಗೆ ಕೊಡು ಗಂಟ ನಾವು ಜಾಗ ಖಾಲಿ ಮಾಡಲ್ಲ ಇಲ್ಲಿಂದ ನಾನು ಮೂರು ದಿನ ಪರ್ಮಿಷನ್ ತಗೊಂಡಿದ್ದೀನಿ ಎಸ್ ಪಿ ಸಾಹೇಬ್ರ ಹತ್ರ ನಾನು ಇಲ್ಲೇ ಕೂತ್ಕೊತೀನಿ ಅವ್ರು ಏನಾರು ನಮಗೆ ಸಂಬಳ ಮಾಡಿಲ್ಲ ನಮಗೆ ಇಲಾಖೆ ಕರ್ಪಟ್ಟಿ ಸಂಬಳ ಕೊಟ್ಟಿಲ್ಲ ಮತ್ತು ಒಂದು ಸಾವಿರ ಪ್ಲಸ್ ಒಂದು ಸಾವಿರ ಶಿಫಾರಸ್ಸು ಮಾಡಿಲ್ಲ ಹತ್ತು ವರ್ಷ ಕಾಯಮತ್ತಿ ಮಾಡಿ ಅಂತ ಕೋರ್ಟ್ ಆದೇಶನೇ ಐತೆ ಅದು ಕೊಟ್ಟಿದ್ದೀನಿ ಅವ್ರಿಗೆ ಮತ್ತೆ ಫೋನ್ ಬಂದಾಗಲೆಲ್ಲ ನೀವು ಹೋಗಿ ಮನವಿ ಕೊಟ್ಬಿಟ್ಟು ಹೋಗಿ ಅಂತಂದರೆ ನಾವು ಎಲ್ಲಿ ಮನವಿ ಕೊಡ್ತಾನೆ ಇರೋದು ಒಂದು ಹತ್ತು ಬಾರಿ ಇಪ್ಪತ್ತಾರಿಗೆ ಕೊಟ್ಟಿದ್ದೀನಿ ಆಮೇಲೆ ನಮ್ಮ ನಾಗರ ಸಾಹೇಬ್ರ ಇದ್ದಾಗೂ ಮಾಡಿದ್ದೀವಿ ಇದನ್ನ ಅದನ್ನ ಇಲ್ಲಿ ಬಾರಿ ಶೈಕ್ ಮಾಡಿದೀವಿ ಅವ್ರ್ ಬಂದಾಗ್ಲೂ ಇದ್ದೇನೆ ನಮ್ಮ ಈ ಸಾಹೇಬರ್ ಬಂದಾಗ್ಲೂ ಇದೇನೆ ಶ್ರೀಮತಿ ಸುಖಾನಿಯನ್ ಆಗೇ ನಾನು ನಾನು ಜಿಲ್ಲಾ ದೇಶ ಕೆಲಸ ಮಾಡ್ತಾ ಇದ್ದೀನಿ